ನೋಡ್ತಾ ಇದ್ದಾನೆ, ಅಷ್ಟು ಟೆಂಪ್ಟಿಂಗ್ ಆಗಿದೆ. ಇಷ್ಟು ಐಟಮ್ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ತಿಂತಾ ಇರೋದು. ಸಖತ್ತಾಗಿದೆ. ಎಲ್ಲರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತಂದರೆ ಸೇಲಮಿಂದ ಜಸ್ಟ್ 9 ಕಿಲೋಮೀಟರ್ ದೂರದಲ್ಲಿರುವಂಥ ಮುತ್ತುನಾಯಕನ ಪಟ್ಟಿನ ಒಂದು ಜಾಗಕ್ಕೆ ಬಂದಿದ್ದೀನಿ. ಇಲ್ಲೇನಪ್ಪ ಸ್ಪೆಷಲ್ ಅಂತಾರೆ, ಜಸ್ಟ್ 49 ರೂಪಾಯಿಗೆ ಅನ್ಲಿಮಿಟೆಡ್ ಆಗಿ ಊಟ ಕೊಡ್ತಾ ಇದ್ದಾರೆ. ಜೊತೆಗೆ 5 ವೆರೈಟಿಯ ಚಿಕನ್ ಮತ್ತು ಮಟನ್ ಐಟಮ್ನ ಕೊಡ್ತಾ ಇದ್ದಾರೆ. ಅಲ್ಲದೆ ಇನ್ನೂ ಸ್ಪೆಷಲ್ ಏನಪ್ಪ, ಇನ್ನೂ ದೊಡ್ಡದಾಗಿ ಏನಾದರೂ ಬೇಕು ಅಂತಂದರೆ 99 ರೂಪಾಯಿಗೆ 7 ವೆರೈಟಿ ಚಿಕನ್ ಮಟನ್ ಎಗ್ ಐಟಮ್ನ ಕೊಡ್ತಾರೆ. ಅದು ಬೇಡಪ್ಪ, ನನಗೆ ಇನ್ನೂ ದೊಡ್ಡದಾಗಿ ಬೇಕು, ದೊಡ್ಡ ಬಾಳೆಯಲ್ಲಿ ಏನೋ ತಿನ್ಬೇಕಂದ್ರೆ 10 ವೆರೈಟಿಯ ಚಿಕನ್ನು ಮಟನ್ನು ಮತ್ತು ಎಗ್ ಐಟಮ್ನ ಕೊಡ್ತಾರೆ. ಜೊತೆಗೆ ಬಿರಿಯಾನಿ ಮತ್ತು ವೈಟ್ ರೈಸು ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇದ್ದಾರೆ. ಜಾಗ ನೋಡೋಕ್ಕೆ ಪಕ್ಕ ಹಳ್ಳಿಯಲ್ಲಿ ನಮ್ಮ ಜಾತ್ರೆಗಳು ಮಾಡಿದಾಗ ಯಾವ ಥರ ಇರುತ್ತೋ ಅದೇ ಥರನೇ ದೊಡ್ಡ ದೊಡ್ಡ ಅಂಡೆಲಿ ಚಿಕನ್ನು ಮಟನ್ನು ರೈಸ್ ಎಲ್ಲನೂ ಕುಕ್ ಮಾಡ್ತಾ ಇದ್ದಾರೆ. ನೋಡೋಕ್ಕೆ ಅಷ್ಟು ಸಖತ್ತಾಗಿದೆ, ಅಷ್ಟು ಟೆಂಪ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಓನರ್ ಹೇಳಿದ್ದು ಒಂದೇ ಮಾತು, 5 ಜನ ನೋಡ್ಕೊಂಡು ಬರಕ್ಕೆ ಹೋಗ್ಬೇಡಿ ಸರ್, ನಾವು ಮಾಡೋದೇ ಇದೇ ರೀತಿ, ಹಳ್ಳಿಯಲ್ಲಿ ಜಾತ್ರೆಯಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ಥರನೇ ಮಾಡ್ತೀವಿ ಅಂತ ಹೇಳಿದ್ರು. ಜಾಗದ ಹೆಸರು ಬಂದು ಇನ್ಸುವೈ ಉಣಮಗು ಅಂತ. ಇವರ ಟೈಮಿಂಗ್ಸ್ ಬಂದು 12 ಗಂಟೆಯಿಂದ ಜಸ್ಟ್ 2 ಗಂಟೆವರೆಗೂ ಫುಡ್ಸ್ನ ಸರ್ವ್ ಮಾಡ್ಕೊಂಡ್ ಬರ್ತಾರೆ. ಸಿಕ್ಕಾಪಟ್ಟೆ ಐಟಮ್ ಇದೆ, ಟೋಕನ್ ಸಿಸ್ಟಮಲ್ಲಿ ಸರ್ವ್ ಮಾಡ್ಕೊಂಡ್ ಬರ್ತಾರೆ. ಟೋಕನ್ ಇರೋರ್ಗೆ ಮಾತ್ರ ಫುಡ್ ಸಿಗುತ್ತೆ. ನಿಮ್ಗೆ ಏನಾದರೂ ಫುಡ್ಸ್ ಬೇಕಂತಂದ್ರೆ ಅವ್ರಿಗೆ ಕಾಲ್ ಮಾಡ್ಕೊಂಡು ಬರ್ಬೋದು. ನಾವು ಬಂದಿದ್ದೀವಿ, ಪ್ರಿಪೇರ್ ಆಗ್ತಾ ಇದೆ, ಫುಡ್ಸ್ನ ತಗೊಂಡು ಟೇಸ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಅನ್ಲಿಮಿಟೆಡ್ ಫುಡ್ 149 ರೂಪಾಯಿಗೆ ಟೇಸ್ಟ್ ಮಾಡೋಣ. ಬರೋಕ್ಕೋಸ್ಕರ ವೆಯ್ಟಿಂಗು. ಪಕ್ಕ ಟು ಪಕ್ಕ ಹಳ್ಳಿ ಸ್ಟೈಲಲ್ಲಿರುವಂಥ ಒಂದು ಜಾಗ, ಗುಡಿಸಲು ಕೆಳಗಡೆ ಟೇಬಲ್ ಹಾಕ್ಬಿಟ್ಟು ಫುಡ್ಸ್ನ ಸರ್ವ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಕೇಳೋಣ ಅಕ್ಕ, ಎಲೆ ಕೊಡುங்க, రెండు ಎಲೆ, రెండు ಹಾಂ ಕೊಡುங்க ಕೊಡುங்க. 10 item non veg item, chicken mutton fish ಮೊಟ್ಟೆ ಎಲ್ಲನೂ ಕೊಡ್ತಾರೆ. ಆಲ್ರೆಡಿ ಟೇಬಲಲ್ಲಿ ಎಲೆ ಹಾಕ್ಬಿಟ್ಟು ಸೆಟ್ ಮಾಡಿರ್ತಾರೆ. ಬಟ್ ನಮಗೆ ಡೈರೆಕ್ಟಾಗಿ ಸರ್ವ್ ಮಾಡಿ ಅಂತ ಹೇಳಿದಾಗ ಮಾಡ್ತೀವಿ ಅಂತ ಹೇಳಿದ್ರು. ಎಲೆಗೆ ಹೇಳಿದ್ದೀನಿ, ಬರಲಿ. ನೋಡ್ಬೇಕಾದ್ರೆ ಟೆಂಪ್ಟಿಂಗ್ ಆಗಿದೆ, ಜನ ಸುತ್ತ ತಿಂತಾ ಇದ್ದಾರೆ. ಅಬ್ಬಾ, ಆ ಸ್ಮೆಲ್ಲು, ಆ ಅರೋಮಾ ಅಲ್ಟಿಮೇಟ್.
இலைக்கு தண்ணி போடுங்க.
ದೊಡ್ಡ ಎಲೆ, ಈ ಎಲೆ ತುಂಬ ಐಟಮ್ ಬರುತ್ತೆ. ನೋಡ್ಬೇಕಾದ್ರೆ ಅಷ್ಟು ಟೆಂಪ್ಟಿಂಗ್ ಆಗಿರುತ್ತೆ. ಕಿರಣ, ಹೇಗೆ ಅನಿಸ್ತದೆ ಎಲೆ ನೋಡಿದ ತಕ್ಷಣ?
ಹಾಂ, ಎಲೆ ನೋಡಿದ ತಕ್ಷಣ ನನಗಿನ್ನ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ಹಾಂ,
ನಾನು ಅಷ್ಟೊಂದು ತಿನ್ನೋದು ಡೌಟು, ಯಾಕೆಂದರೆ ಅಷ್ಟು ದೊಡ್ಡದಿದೆ.
ಓಕೆ, 10 ಐಟಮ್ ಬರ್ತಾ ಇದೆ ಪ್ಲಸ್.
ಇನ್ನು ಐಟಮ್ ನೆನೆಸ್ಕೊಂಡ್ರೆ ನನಗೂ ಭಯ ಆಗ್ತಾಯಿದೆ.
ಯಾಕೆ ತಿನ್ನಕ?
ಹಾಂ,
ಹಾಗಾದ್ರೆ ನೀನು ತಗೊಳ್ಳೇಬಾರ್ದು. 50 ರೂಪಾಯಿಗೆ ಅನ್ಲಿಮಿಟೆಡ್ ಕೊಡ್ತಾರೆ, ಅಲ್ಲಿ ಟ್ರೈ ಮಾಡಬೇಕು.
ನೋಡೋಣ, ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ.
ಹಾಂ,
ಅಂದರೆ ನಾನು ಇಷ್ಟು ದಿನ ಆದ್ರೂ ನಾನು ತಿಂದಿಲ್ಲ ಅಷ್ಟೊಂದು ಐಟಮ್ ಒಂದೇ ಸರಿ ಅಂತ. ಆ ಕ್ಯೂರಿಯಾಸಿಟಿಗೋಸ್ಕರ ತಿನ್ನೋಣ ಅಂತ ಅಷ್ಟೆ.
ಓಕೆ ಓಕೆ, ಇಷ್ಟು ಐಟಮ್ ತಿಂದೇ ಇಲ್ಲ ಎಲ್ಲೂ.
ನೋಡೋಣ ನೋಡೋಣ ಯಾರು ಕಂಪ್ಲೀಟ್ ಮಾಡ್ತಾರೆ ಬೇಗ ಅಂತ.
ಕಾಂಪಿಟೇಷನ್ ಅಂತ ನೋಡೋಣ ಯಾರು ಗೆಲ್ತಾರೋ. ಅಕ್ಕ ಫುಡ್ எடுத்துட்டு வந்து ಅಕ್ಕ. ಹಾಂ, ಸಾಪಾಡು ಸಾಪಾಡು, ಬಿಸಿ ಬಿಸಿ. ಅಲ್ಲಿ ಆಲ್ರೆಡಿ 50 ರುಪೀಸಲ್ಲಿ ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ ಸೆಟಪ್ ಇರಲ್ಲ, ಆಚೆ ನಿಂತ್ಕೊಂಡು ತಿನ್ನಬೇಕು. ಒಂದು ತಟ್ಟೆಯಲ್ಲಿ ಕೊಡ್ತಾರೆ, ಅಲ್ಲಿ ಬಿಸಿ ಬಿಸಿ ರೆಡಿ ಆಗ್ತಿರುತ್ತೆ, ಹಾಕಿ ಹಾಕಿ ಕೊಡ್ತಾ ಇರ್ತಾರೆ. ಒಂದು ಐಟಮ್. ಹಾಂ, என்னென்ன இருக்கு சொல்கிறீங்களா போடும்போது? இது
இது கதம்பணம்.
ஆ கதம்பம் ஃபிஷ்ஷு.
கதம்பம்.
எந்த ஃபிஷ் இது?
பாறை மீனுன்னு சொல்லுவாங்க.
ಪಾರ ಮೀನು, ಓಕೆ.
ம். தலைக்கறி,
ತಲಕರಿ,
ரத்த பொரியல், லாலிபாப், முட்டை,
ರಕ್ತ ಪೊರಿಯಲ್, ಬ್ಲಡ್ಡು, ಲಾಲಿಪಾಪ್, ಮೊಟ್ಟೆ,
சிக்கன் சாப்ஸு,
ಚಿಕನ್ ಚಾಪ್ಸು, ಇದೇನ
போட்டிண்ணா, ம், சிக்கன் மஞ்சூரியன்,
ಬೋಟಿ, ಚಿಕನ್ ಮಂಚೂರಿಯನ್,
ஈரல், கல்லீரல்.
ಈರಲ್ ಅಂದರೆ ಲಿವರ್. ನೋಡ್ತಾ ಇದ್ದಾನೆ, ಅಷ್ಟು ಟೆಂಪ್ಟಿಂಗ್ ಆಗಿದೆ. ಇಷ್ಟು ಐಟಮ್ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ತಿಂತಾ ಇರೋದು. ನಮ್ಮೂರು ಜಾತ್ರೆಗೆ ಹೋದ್ರು ಕೂಡ 4ರಿಂದ 5 ಐಟಮು, ಯಾವುದೋ ಮದುವೆಗೆ ಹೋದ್ರೆ ಒಂದು 6ರಿಂದ 7 ಐಟಮ್ ಇರುತ್ತೆ. ಬಟ್ ವೆರೈಟಿ ವೆರೈಟಿ ಐಟಮು ಎಲ್ಲ ಒಂಥರ ಮಸಾಲ, ಕಾನ್ಸಂಟ್ರೇಟೆಡ್ ಮಸಾಲ. ನೋಡ್ಬೇಕಾದ್ರೆ ಬಾಯಲ್ಲಿ ಲಿಟ್ರಲಾಗಿ ಹೇಳೋಕ್ಕಾಗ್ತಲ್ಲ, ನೀರು ಬರ್ತಾ ಇದೆ. ಫಸ್ಟು ನಾವು ಮಂಚೂರಿಯನಿಂದ ಹೋಗೋಣ. ಒಂದೇ ಒಂದು ತುತ್ತು ಒಂದು ಕೈಗೆ ಬಂದ್ಬಿಡುತ್ತೆ, ಒಂದೊಂದು ತುತ್ತೆ ಎಲ್ಲನೂ ಒಂದೊಂದು ತುತ್ತು ತಿನ್ಕೊಂಡು ಹೋಗ್ಬೋದು. ತಿನ್ನೋಣ. ಚೆನ್ನಾಗಿದೆ. ನೋಡಿದ ತಕ್ಷಣ ನಾಟಿ ಸ್ಟೈಲ್ ಅಂದ್ಕೊಂಡೆ. ನಾಟಿ ಸ್ಟೈಲಲ್ಲಿ ಚೈನೀಸ್ ಇನ್ಫ್ಯೂಸ್ ಆದರೆ ಯಾವ ಥರ ಇರುತ್ತೋ ಆ ಥರ ಟೇಸ್ಟ್ ಇದೆ. ಮಜಾ ಇದೆ. ಲೈಟಾಗಿ ಟ್ಯಾಂಗಿ, ಹಾಂ, ಚೈನೀಸ್ ಸಾಸು ಫ್ಲೇವರ್ ಬರುತ್ತಲ್ಲ, ಡಿಟೋ ಡಿಟೋ ಹಂಗೆ ಇದೆ. ಬೆಸ್ಟಾಗಿದೆ. ಬೆಸ್ಟು ಮಂಚೂರಿಯನ್ನು. ನೋಡೋಕೆ ಮಂಚೂರಿಯನ್ ಥರ ಇರಲಿಲ್ಲ ಅದು. ನಾನೆಲ್ಲೋ ಬ್ಲಡ್ ಫ್ರೈ ಅಂದ್ಕೊಂಡೆ. ಚಿಕ್ಕ ಚಿಕ್ಕ ಪುಟ್ ಪುಟಾಣಿ ಪೀಸು, ಅದು ಡಾರ್ಕ್ ಕಲರ್ ಕಪ್ ಕಲರ್ಲಿತ್ತು. ನಾನು ಬ್ಲಡ್ ಇರಬೇಕು ಮೋಸ್ಟ್ಲಿ ಅಂದ್ಕೊಂಡೆ, ಬಟ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಇದೆ. ನೆಕ್ಸ್ಟು ತಲೆ ಬೇಡ, ಇದು ತಗೋಣ. ಒಂದು ವೆರೈಟಿ ಚಿಕನ್ ಕೊಟ್ಟಿದ್ದಾರೆ. ನೋಡೋಕ್ಕೆ ದಿಟ್ಟೋ ಮಟನ್ ಥರ ಇದೆ. ಇಲ್ಲಿ ನೋಡಿದ್ರೆ ಚಿಕನ್ನು ಹಾರ್ಟ್ ಇದೆ, ಎರಡು ಮಿಕ್ಸ್ ಮಾಡಿದ್ದಾರೆ ಅನಿಸುತ್ತೆ, ನನಗಂತೂ ಗೊತ್ತಿಲ್ಲ. ಫಸ್ಟು ಒಂದು ಪೀಸ್ ತೊಗೊಂಡು ಟ್ರೈ ಮಾಡೋಣ. ಕಾನ್ಸಂಟ್ರೇಟೆಡ್ ಮಸಾಲ, ಸ್ವಲ್ಪ ಆಯಿಲ್ ಜಾಸ್ತಿ. ತಿನ್ನೋಣ. ಚೆನ್ನಾಗಿದೆ. ಚಿಕನ್ ಜೊತೆಗೆ ಮಿಸ್ ಆಗಿ ಮಟನ್ ಪೀಸ್ ಬಂದಿದೆ ಅನಿಸುತ್ತೆ. ಸೂಪರಾಗಿದೆ ಮಸಾಲ, ಅಲ್ಟಿಮೇಟು. ನಮ್ಮ ಕಿರಣ್ ನೋಡಿದ್ರೆ ಬಿರಿಯಾನಿ ಜೊತೆಗೆ ಸಿಕ್ಕಿರೋ ಚಿಕನ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಬಾರ್ಸಾ ಬಿದ್ದಿದ್ದಾನೆ. ಹೆಂಗಿದೆ ಕಿರಣ್ ಟೇಸ್ಟು?
ಟೇಸ್ಟ್ ಮಸ್ತ್ ಸಖತ್ತಾಗಿದೆ.
ಹ್ಞೂ ಹ್ಞೂ
ಇದು ಹೆಸರು ನನಗೂ ಗೊತ್ತಿಲ್ಲ, ಬಟ್ ನಾನಂತೂ ನಿಜವಾಗ್ಲೂ ಎಂಜಾಯ್ ಮಾಡ್ತಾಯಿದ್ದೀನಿ.
ಹೌದಾ?
ಅದು ಮಸಾಲೆ ಅಥವಾ ಅದೇ ಹೇಳ್ಬೇಕಂದ್ರೆ ಕಾಂಬಿನೇಷನ್ ಸಖತ್ತಾಗಿದೆ. ಪಲಾವ್ ಜೊತೆ ಅಂತೂ ಅಲ್ಟಿಮೇಟ್ ಆಗಿದೆ.
ವೈಟ್ ಪಲಾವ್ ಜೊತೆಗನಾ? ಚಿಕನ್ ಪಲಾವ್ ಜೊತೆಗೆ?
ವೈಟ್ ಪಲಾವ್ ಜೊತೆ ಪಲಾವ್ ಚೆನ್ನಾಗಿದೆ.
ಪಲಾವ್ ಹೆಂಗಿದೆ ತಿಂದಲ್ಲ?
ಅಂದರೆ ಅಷ್ಟು ಸ್ಪೈಸಿಯಾಗೂ ಇಲ್ಲ, ಅಂದರೆ ಅಷ್ಟು ನಮಗೆ ಹೆವಿ ಅನಿಸಲ್ಲ.
ಚೆನ್ನಾಗಿದೆಯಾ? ಹ್ಞೂ ಓಕೆ.
ನಾರ್ಮಲ್ ನಾವು ಹೇಗೆ ಮನೇಲಿ ನಾವೇ
ಮಿಡ್ ರೇಂಜಲ್ಲಿ ಸ್ಪೈಸಿ, ಮಿಡ್ ರೇಂಜಲ್ಲಿ ಉಪ್ಪು, ಮಿಡ್ಡಾಗಿದೆ, ತಿನ್ಬೋದು.
ಮಿಡ್ ಆಗಿದೆ, ಬಟ್ ಆದರೆ ಅದು ಸ್ವಲ್ಪ ಹೆವಿ ಅನಿಸಲ್ಲ, ಅದು ಸಖತ್ತಾಗಿದೆ.
ಮಸಾಲ ಅಲ್ಲ?
ಮಸ್ಟ್ ಟ್ರೈ ಅಂತೀನಿ.
ಮಸಾಲ ಅಲ್ಲ?
ಮಸಾಲೆ ಎಲ್ಲ ಹೆಚ್ಚು ಕಮ್ಮಿ ಅಷ್ಟೇನು ಅಷ್ಟು ಆಯಿಲಿ ಇಲ್ಲ, ಅಥವಾ ಅಷ್ಟು ಸ್ಪೈಸಿ ಆಗಿಲ್ಲ, ಅಷ್ಟೊಂದು ಏನಿಲ್ಲ, ಬಟ್ ನಾರ್ಮಲ್ ಆಗಿದೆ.
ಓಕೆ, ನಾನು ಟ್ರೈ ಮಾಡ್ತೀನಿ ನೋಡೋಣ.
ನೀವು ಟ್ರೈ ಮಾಡಿ.
ಚಿಕನ್ ವೈಟ್ ಪಲಾವು ನಮ್ಮ ಕಿರಣ ಟ್ರೈ ಮಾಡಿಬಿಟ್ಟು ಮೈಲ್ಡ್ ಆಗಿದೆ, ಅಷ್ಟು ಮಸಾಲೆ ಇಲ್ಲ, ಅಷ್ಟು ಖಾರ ಇಲ್ಲ ಅಂತ ಇದ್ದ. ಒಂದು ಬೈಟು.
ಚೆನ್ನಾಗಿದೆ. ಲೈಟಾಗಿ ಆ ಫ್ಲೇವರ್ ಇದೆ, ವೈಟ್ ಪಲಾವ್ದು ಏನು ಫ್ಲೇವರ್ ಬರುತ್ತೋ ಸೇಮ್ ಫ್ಲೇವರ್ ಇದೆ. ಬಟ್ ಹೆವಿ ಮಸಾಲ ಅನ್ಸಲ್ಲ, ಸಾಲ್ಟ್ ಕಮ್ಮಿ, ಸ್ಪೈಸಿ ಕಮ್ಮಿ, ಮಿಡ್ ರೇಂಜಲ್ಲಿದೆ, ಚೆನ್ನಾಗಿರುತ್ತೆ. ಬರೀ ಇದನ್ನೇ ತಿಂದರೆ ಚೆನ್ನಾಗಿರಲ್ಲ, ಇದ್ರ ಜೊತೆಗೆ ಯಾವ್ದಾದ್ರು ಗ್ರೇವಿ ತೊಗೊಂಡು ತಿಂದರೆ ಸಖತ್ತಾಗಿರುತ್ತೆ.
ನಾನು ಅದನ್ನೇ ಹೇಳೋಣ ಅಂತ ಹೊರಟೆ.
ಬೋಟಿ ಕೊಟ್ಟಿದ್ದಾರೆ, ಲೈಟಾಗಿ ಬೋಟಿ ತೊಗೊಂಡು ತಿನ್ನೋಣ.
ಹಾಂ, ಟ್ರೈ ಮಾಡಿ
ನಮ್ಮ ಕಿರಣ ಪಾಪ ಚಿಕನ್ ಹಾಕೊಂಡು ತಿಂದ್ಬಿಟ್ಟು ಯಾವ ಚಿಕನ್ ಅಂತಲೇ ಗೊತ್ತಿಲ್ಲ ಅಂತ ಇದ್ದ. ನಾನು ಬೋಟಿ ಟ್ರೈ ಮಾಡ್ತೀನಿ.
ಬನ್ನಿ.
ನಾರ್ಮಲ್ಲು ರೈಸ್ ತಿನ್ನೋದಕ್ಕಿಂತ ಬಿರಿಯಾನಿ ಅದು ವೈಟ್ ಪಲಾವ್ ತಿನ್ನೋದಕ್ಕಿಂತ ಏನಾದರೂ ಸೈಡ್ಸು ಎಕ್ಸ್ಟ್ರಾ ಚಿಕನ್ನು ಮಟನ್ನು ಸೈಡ್ಸ್ ಕೊಟ್ಟಿರ್ತಲ್ಲ, ಮಿಕ್ಸ್ ಮಾಡ್ಕೊತೀನಿ. ಬೆಣ್ಣೆ ಬೆಣ್ಣೆ ತಿಂದಂಗೆ ಇರುತ್ತೆ, ಸಖತ್ತಾಗಿದೆ, ಬೆಸ್ಟು ಟೇಸ್ಟು. ಬೋಟಿ ಜೊತೆಗಂತೂ ಅಲ್ಟಿಮೇಟ್ ಕಾಂಬಿನೇಷನು, ಸಖತ್ತಾಗಿದೆ, ಮಸ್ಟ್ ಟ್ರೈ. ಹೌದಾ? ನೆಕ್ಸ್ಟ್ ಏನು ಟ್ರೈ ಮಾಡೋಣ? ಏನು ಕೊಟ್ಟಿದ್ದಾರೆ ಇದು? ಚಿಕನ್ ಫ್ರೈ ಏನೋ ಕೊಟ್ಟಿದ್ದಾರೆ. ಓ, ಮಸಾಲ ಸೇಮ್ ಅನಿಸ್ತಿದೆ, ಸೇಮ್ ಕಲರ್ ಇದೆ, ಬಟ್ ಸ್ವಲ್ಪ ಆಯಿಲಿ ಜಾಸ್ತಿ. ಟೆಂಪ್ಟಿಂಗ್ ಆಗಿದೆ, ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ. ತಿನ್ನೋಣ. ಅಲ್ಟಿಮೇಟು, ಸಖತ್ತಾಗಿದೆ ಮಸಾಲ. ಸ್ಪೈಸಿನೆಸ್ ಇಲ್ಲ, ಜಾಸ್ತಿ ಇದು ಇಲ್ಲ, ಪರ್ಫೆಕ್ಟ್ ಆಗಿದೆ, ಪರ್ಫೆಕ್ಟ್ ಬ್ಲೆಂಡು. ಆ ಮಸಾಲ ಕೂಡ ನಿಮ್ಗೆ ಮೊಕ್ಕಡಿಲ್ಲ ತಿಂದ ತಕ್ಷಣ, ಸಖತ್ತಾಗಿದೆ. ಜಾಸ್ತಿ ಆಯಿಲ್ನೆಸ್ ಇರೋದ್ರಿಂದ ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಎನ್ಹಾನ್ಸ್ ಆಗುತ್ತೆ, ನೆಕ್ಸ್ಟ್ ಲೆವೆಲ್ ಇದೆ. ನೆಕ್ಸ್ಟು ಲಾಲಿಪಾಪ್ ಕೊಟ್ಟಿದ್ದಾರೆ,
ಹೌದಾ?
ಚಿಕನ್ ಲಾಲಿಪಾಪು. 10 ವೆರೈಟಿ ಎಲ್ಲನೂ ಬರುತ್ತೆ, ಫಿಶ್ ಬರುತ್ತೆ, ಲಾಲಿಪಾಪು, ಫಿಶ್ಶು, ಚಿಕನ್ನು, ಮಟನ್ನು, ಮೊಟ್ಟೆ ಎಲ್ಲನೂ ತಿನ್ನೋಣ. ಚೆನ್ನಾಗಿದೆ. ಬಿಸಿ ಬಿಸಿ ತಿಂದರೆ ಮಜಾ ಇರೋದು. ಎಲ್ಲ ಐಟಮ್ ಬಿಸಿದೆ, ಬಟ್ ಲಾಲಿಪಾಪು ಇವು ಎರಡು ಪಾಪ ಎಲ್ಲಿ ಬಿಸಿ ಮಾಡೋಕ್ಕಾಗುತ್ತೆ? ಒಂದು ಬಾರಿ ಮಾಡಿಟ್ಬಿಡ್ತಾರೆ, ಎರಡು ಆಯಿಲ್ ಫ್ರೈ, ಮತ್ತೆ ಬಿಸಿ ಮಾಡೋಕ್ಕಾಗಲ್ಲ. ಮಿಕ್ಕಿದ್ದೆಲ್ಲ ಬಿಸಿ ಇದೆ, ಚೆನ್ನಾಗಿದೆ. ಇನ್ನೂ ಸ್ವಲ್ಪ ಬಿಸಿ ಇದ್ದರೆ ಅಲ್ಟಿಮೇಟ್ ಆಗಿರೋದು, ನಿಜ ಚೆನ್ನಾಗಿದೆ. ನೆಕ್ಸ್ಟು ಬ್ಲಡ್ಡು ವಿತ್ ಎಗ್ ಕೊಟ್ಟಿದ್ದಾರೆ. ಬ್ಲಡ್ ಅಂದ್ರೇ ಪಂಚಪ್ರಾಣ, ಅದರಲ್ಲೂ ಬ್ಲಡ್ ಜೊತೆಗೆ ಎಗ್ ಹಾಕಿ ಕೊಟ್ಟಿದ್ದಾರೆ. ನಮ್ಮ ಕಡೆ ಒಂಥರ ಡಿಫ್ರೆಂಟಾಗಿ ಮಾಡ್ತಾರೆ, ಇಲ್ಲಿ ಮೊಟ್ಟೆ ಹಾಕಿ ಮಾಡಿದ್ದಾರೆ. ನಮ್ಮಮ್ಮಂತೂ ಬ್ಲಡ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ. ತಿನ್ನೋಣ ಎಗ್ ವಿತ್ ಬ್ಲಡ್.
ಹೌದಾ? ನೋಡೋಣ.
ನಮ್ಮ ಕಿರಣ್ ಟೇಸ್ಟ್ ಮಾಡ್ತಾರೆ, ಅವ್ರು ರಿವ್ಯೂ ಕೊಟ್ಮೇಲೆ ನಾನು ರಿವ್ಯೂ ಕೊಡ್ತೀನಿ. ತಿನ್ನೋಣ, ತಗೋ.
ಹೆಂಗನ್ನಿಸ್ತು?
ಎಗ್ ಫ್ಲೇವರ್ ಸ್ವಲ್ಪ ಜಾಸ್ತಿ ಇದೆ. ನಾನು ಬ್ಲಡ್ ಅಷ್ಟು ತಿಂದಿಲ್ಲ, ಬಟ್ ಎಗ್ ಫ್ಲೇವರ್ ಅಂತೂ ತುಂಬ ಕೊಡುತ್ತೆ.
ಎಗ್ ಫ್ಲೇವರ್ ಜಾಸ್ತಿ ಇದೆ.
ಎಗ್ ಫ್ಲೇವರ್ ಜಾಸ್ತಿ ಇದೆ, ಚೆನ್ನಾಗಿದೆ ಒಟ್ಟಿನಲ್ಲಿ, ಬಾಯಿಗೆ ಹಿತವಾಗಿದೆ.
ಚೆನ್ನಾಗಿದೆ. ಓಕೆ,
ಈ ಇಷ್ಟು ಫುಡ್ಡಲ್ಲೂ ಒಂಥರ ಅದು ಮಧ್ಯದಲ್ಲಿ ಏನಾದ್ರು ತೊಗೊಂಡ್ರೆ ಕಾಂಬಿನೇಷನ್ ಚೆನ್ನಾಗಿದೆ.
ಡಿಫ್ರೆಂಟ್ ಆಗಿದೆ.
ಹೌದು
ಒಂದೊಂದು ಒಂದೊಂದು ಬೇರೆ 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 ಟೇಸ್ಟ್ ಕೊಡ್ತಾ ಹೋಗುತ್ತೆ.
ಹೌದು ಹೌದು ಹೌದು.
ಬಿರಿಯಾನಿ ಆಲ್ರೆಡಿ ಖಾಲಿ ಮಾಡಿಬಿಟ್ಟಿದ್ಯಾ?
ಬಿರಿಯಾನಿ ಖಾಲಿ ಆಗೋಗಿದೆ, ರೈಸು ಇನ್ನೇನು ಖಾಲಿ ಆಗೋಗುತ್ತೆ. ಯಾಕೆಂದರೆ ಏ ಸಾಕು ಸಾಕು.
ಅನ್ಲಿಮಿಟೆಡ್ ಇದೆ, ಇನ್ನೂ ಬೇಕಾದ್ರೆ ಹಾಕ್ಸ್ಕೊ, ಕೊಡ್ತಾರೆ.
ಯಾಕೆಂದರೆ ಹೇಗೆ ಅದು ಹೇಗೆ ಮುಗೀತು ಅನ್ನೋದೇ ಅರ್ಥ ಆಗ್ತಾಯಿಲ್ಲ, ಇನ್ನೂ ಬೇಕು ಅನಿಸುತ್ತೆ.
ಓಕೆ, ಐಟಮ್ ಖಾಲಿ ಮಾಡೋದು ಕಷ್ಟ ಆಗ್ತಾ ಇದೆ.
ಅಷ್ಟು ಐಟಮ್ಸ್ ಇರೋದು, ಐಟಮ್ ಖಾಲಿ ಮಾಡೋದು ಕಷ್ಟ ಆಗ್ತಾಯಿದೆ. ಬಟ್ ಅದ್ರ ಜೊತೆ ಈ ಕಾಂಬಿನೇಷನ್ನು ಕೂಡ ಸ್ವಲ್ಪ ಅಲ್ಟಿಮೇಟ್ ಆಗಿದೆ.
ಓಕೆ,
ಟ್ರೈ ಮಾಡಿ, ಯಾಕೆಂದರೆ ಒಂದೇ ಗ್ರೇವಿಲಿ ತಿನ್ನೋದಕ್ಕಿಂತ ಇಷ್ಟು ಗ್ರೇವಿ ಒಂದೇ ಕಡೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.
ಬೇರೆ ಬೇರೆ ತಿಂದರೆ ಚೆನ್ನಾಗಿದೆ. ಕಿರಣ ಮೊಟ್ಟೆ ಫ್ಲೇವರ್ ಸ್ವಲ್ಪ ಡಾಮಿನೇಟ್ ಮಾಡುತ್ತೆ, ಲೈಟಾಗಿ ಬ್ಲಡ್ ಫ್ಲೇವರು ಗೊತ್ತಾಗುತ್ತೆ.
ಹ್ಞೂ
ಸ್ಪೈಸಿ ಇಲ್ಲ, ಉಪ್ಪು ಕಮ್ಮಿ, ಮೈಲ್ಡಾಗಿದೆ. ಅಷ್ಟೊಂದೇನು ಸ್ಪೈಸಿ ಅನ್ಸಲ್ಲ.
ಹ್ಞೂ
ಅದಕ್ಕೇನು ಎಕ್ಸ್ಟ್ರಾ ಆ ಮಸಾಲ ಗಿಸಾಲ ಹಾಕ್ತಲ್ಲ, ಅದು ಏನೂ ಗೊತ್ತೇ ಆಗಲ್ಲ. ನಾರ್ಮಲ್ಲು ಎಗ್ ಫ್ರೈ ಮತ್ತು ಬ್ಲಡ್ ಫ್ರೈ ಮಾಡಿದ್ರೆ ಯಾವ ಥರ ಇರುತ್ತೋ ಟೇಸ್ಟ್ ಇದೆ, ಬಟ್ ಮಜಾ ಇದೆ, ಚೆನ್ನಾಗಿದೆ. ಆಲ್ರೆಡಿ ನಾನು ಬೋಟಿ ಟ್ರೈ ಮಾಡಿದ್ದೆ, ಒಂದೇ ಒಂದು ಪೀಸ್ ಉಳಿಸ್ಕೊಂಡಿದ್ದೀನಿ, ತಿನ್ನೋಣ. ಸಖತ್ತಾದ ಮಸಾಲ ಆ ಬೋಟಿನ ಡಾಮಿನೇಟ್ ಮಾಡಿಬಿಡುತ್ತೆ. ಹೋಮ್ ಮೇಡ್ ಮಸಾಲ, ನಾಟಿ ಸ್ಟೈಲ್ ಮಸಾಲ ಆಗಿರೋದ್ರಿಂದ ಆ ಟೇಸ್ಟ್ ಎನ್ಹಾನ್ಸ್ ಆಗಿ ನೆಕ್ಸ್ಟ್ ಲೆವೆಲು ಇದೆ. ಒಂದೊಳ್ಳೆ ಸಖತ್ತಾಗಿರೋಂಥ ಬೋಟಿ ಅಂತಲೇ ಹೇಳ್ತೀನಿ. ಸಾಕೆ ಆಗಿಲ್ಲ, ಇನ್ನೊಂದು ಸ್ವಲ್ಪ ಹಾಕ್ಸ್ಕೊಂಡು ತಿನ್ಬೇಕು ಅನ್ಸುತ್ತೆ. ಬಟ್ ಏನಂತಾರೆ, ಇದೆಲ್ಲ ಲಿಮಿಟೆಡು, ಇವೆರಡು ಮಾತ್ರ ಅನ್ಲಿಮಿಟೆಡು. ರೈಸ್ ಟ್ರೈ ಮಾಡೋಣ.
ಓಕೆ.
ಅದಾದಮೇಲೆ ಲಾಸ್ಟಲ್ಲಿ ಫಿಶ್ ಇದೆ, ತಲೆ ಮಾಂಸ ಇದೆ, ಜೊತೆಗೆ ಲಿವರ್ ಇದೆ. ವೈಟ್ ರೈಸು ಚಿಕನ್ ಗ್ರೇವಿ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ರಸಮ್ ಬೇಕಾದ್ರೆ ರಸಮ್ ಹಾಕ್ಸ್ಕೋಬೋದು. ಇದೆಲ್ಲ ಅನ್ಲಿಮಿಟೆಡು, ಎಷ್ಟು ಬಾರಿ ಬೇಕಾದ್ರೆ ತಿನ್ಬೋದು. ಚೆನ್ನಾಗಿದೆ. ಲೈಟಾಗಿ ಸಾಲ್ಟ್ ಕಮ್ಮಿ, ಸ್ವಲ್ಪ ಸಾಲ್ಟ್ ಹಾಕೊಂಡು ತಿಂದರೆ ನಿಜ ಸಖತ್ತಾಗಿರುತ್ತೆ, ಮಜಾ ಇರುತ್ತೆ. ಒಂದೊಳ್ಳೆ ಮನೇಲಿ ಮಾಡಿರುವಂಥ ಸಾಂಬಾರು ಥರನೇ, ಚಿಕನ್ ಸಾಂಬಾರು ಥರನೇ ಇದೆ, ಸಖತ್ತಾಗಿದೆ. ಸ್ವಲ್ಪ ಉಪ್ಪು ಕಮ್ಮಿ ಅಷ್ಟೇ. ಮಜಾ ಇದೆ. ಇದ್ರ ಜೊತೆಗೆ ಚಿಕನ್ ಲಿವರ್ ಕೊಟ್ಟಿದ್ದಾರೆ. ಸ್ವಲ್ಪ ಲೈಟಾಗಿ ತಿಕ್ಕ ಗ್ರೇವಿ ಅಂದರೆ ಫುಲ್ಲು ಫ್ರೈ ಮಾಡಿರೋದ್ರಿಂದ ಆ ಗ್ರೇವಿನೇ ಇರಲ್ಲ, ಫುಲ್ ಅದ್ರ ಜೊತೆಗೆ ಮಸಾಲ ಮರ್ಜ್ ಆಗಿಬಿಟ್ಟಿದೆ. ಒಂದು ಬೈಟ್ ಮಾಡೋಣ, ಚೆನ್ನಾಗಿರುತ್ತೆ ಲಿವರ್ ಜೊತೆಗೆ ರೈಸು.
ಟೇಸ್ಟ್ ಮಜಾ ಇದೆ. ಇದರಲ್ಲಿರೋಂಥ ಸಾಲ್ಟಿ ಫ್ಲೇವರ್ ಇದ್ರ ಜೊತೆಗೆ ಮಿಕ್ಸ್ ಆಗಿ ಅದ್ಭುತವಾದಂಥ ಟೇಸ್ಟ್ ಬರ್ತಾಯಿದೆ. ಏನು ಲಿವರ್ ಎಷ್ಟು ತಿಂತೀವಲ್ಲ, ಏನೂ ಅಲ್ಲ ಇದ್ರ ಮುಂದೆ, ಅಷ್ಟು ಸಖತ್ತಾಗಿದೆ. ಇನ್ನೊಂದು ಬೇಕು,
ಸ್ಪೈಸಿ ಇದೆಯಾ? ಖಾರ ಇದೆಯಾ?
ಸಖತ್ತಾಗಿ ಟ್ರೈ ಮಾಡು. ಜಾಸ್ತಿ ತಗೋ, ಗ್ರೇವಿಶ್ ಆಗಿರೋಂಥ ಪೀಸ್ ತೊಗೊಂಡು ಟ್ರೈ ಮಾಡು.
ಹ್ಞೂ.
ಮಜಾ. ನೆಕ್ಸ್ಟು ಫಿಶ್ ಕೊಟ್ಟಿದ್ದಾರೆ, ಪಾರೆ ಮೀನು ಅಂತ ಹೇಳಿದರು. ಆಯಿಲ್ ಫ್ರೈ ತಿನ್ನೋಣ.
ಓ ಬಾಪ್ರೆ.
ಚೆನ್ನಾಗಿದೆ. ಸೇಮ್ ಲಾಲಿಪಾಪ್ ಕೊಟ್ಟಿರೋಂಥ ಮಸಾಲ, ಮುಳ್ಳು same masala, same oil fry.
ಹ್ಞೂ.
Taste ಚೆನ್ನಾಗಿದೆ. ಬಿಸಿದ್ರೆ ಇನ್ನೂ ಸಖತ್ತಾಗಿರೋದು, ಆರೋಗ್ಯದಿಂದ ಸ್ವಲ್ಪ ಟೇಸ್ಟ್ ಕಮ್ಮಿ ಆದಂಗೆ ಅನ್ಸುತ್ತೆ, ಬಟ್ ಮಸಾಲ ಅಂತೂ ಅಲ್ಟಿಮೇಟ್ ಇದೆ, ಮಜಾ ಇದೆ. ಲಾಸ್ಟ್ ಐಟಮು ಇದಿದೆ, ತಲೆ ಮಾಂಸ. ಒಂದೇ ಒಂದು ದೊಡ್ಡ ಪೀಸ್ ಕೊಟ್ಟಿದ್ದಾರೆ. ಓ, ಬ್ರೇಕ್ ಮಾಡೋಕ್ಕಾಗ್ತಲ್ಲ. ಕಣ್ಣು ಬೇಡ, ತಿನ್ನೋದೇ ಬೇಡ, ಕಣ್ಣು ನಂಗೆ ಇಷ್ಟ ಆಗಲ್ಲ, ಸೈಡ್ ಇಟ್ಬಿಡ್ತೀನಿ. ಸೊ ಲಾಸ್ಟಲ್ಲಿ ಎಗ್ಗಿದೆ, ಕಣ್ಣು ತಿನ್ನೋಕ್ಕಾಗಲ್ಲ, ನಂಗೆ ಇಷ್ಟ ಆಗಲ್ಲ ಅದು. ಎಗ್ ಜೊತೆಗೆ ರೈಸು ಜೊತೆಗೆ ಸ್ವಲ್ಪ ಈ ಗ್ರೇವಿ, ಚಿಕನ್ ಗ್ರೇವಿ ಹಾಕ್ಕೊಂಡು ಸ್ವಲ್ಪ ಈ ಗ್ರೇವಿನ ಮಿಕ್ಸ್ ಮಾಡಿಕೊಂಡು ತಿಂದು ಮುಗಿಸ್ಕೊಳ್ಳೋಣ. ತಿನ್ನೋಣ. ಸಖತ್ತಾಗಿದೆ. 2-3 ಗ್ರೇವಿ ತಗೊಂಡು ಎಗ್ ಹಾಕೊಂಡು ಇವು ಕೊಟ್ಟು ಸೇರೋ ಜೊತೆ ತಿಂದರೆ ಅಲ್ಟಿಮೇಟು, ಸಖತ್ತಾಗಿದೆ. ಇನ್ನು ಒಂದು ಜಾಗದ ಬಗ್ಗೆ ಹೇಳ್ಬೇಕಂತಂದ್ರೆ ಮುತ್ತುನಾಯಕನ ಪಟ್ಟಿ ಅಂತ ಸೇಲಮಿಂದ ಒಂದು 8 to 10 kilometre ಒಳಗೆ ಸರೌಂಡಿಂಗಲ್ಲೇ ಬರುತ್ತೆ.
ನಾಯಕ್ ಮುತ್ತ ನಾಯಕನ್
ಗೂಗಲಲ್ಲಿ ಹಾಕೊಂಡು ಕೂಡ ಇನ್ಸುವೆ ಉಣವಾಗ ಅಂತ ಹಾಕಿದ್ರೆ ನಿಮಗೆ ಲೊಕೇಶನ್ ಸಿಕ್ಬಿಡುತ್ತೆ. ಜಾಗ ನೋಡೋಕ್ಕೆ ತುಂಬ ಹಳ್ಳಿ ಸ್ಟೈಲಲ್ಲಿ ಮಾಡ್ಕೊಂಬರ್ತಂಥ ಜಾಗ. ಹಳೆ ಒಂದು ಶೆಡ್ಡು ಅಂದರೆ ಇದು ಬರುತ್ತೆ, ಅದು ತೆಂಗಿನ ಗರಿಲಿ ಮಾಡಿರೋಂಥ ಒಂದು ಶೆಡ್ ಕೆಳಗಡೆ 149 ರುಪೀಸ್ಗೆ ಅನ್ಲಿಮಿಟೆಡ್ ಮೀಲ್ ಕೊಡ್ತಾ ಇದ್ದಾರೆ. ಇಲ್ಲ ನಮ್ಗೆ ಕಮ್ಮಿ ತಿನ್ನಬೇಕು, ಇನ್ನು ನಾರ್ಮಲ್ ಒಂದು 3-4 ಐಟಮ್ ಟ್ರೈ ಮಾಡಿದ್ರೆ ಸಾಕಂತಂದರೆ 50 ರೂಪಾಯಿಗೆ ಆಚೆ ಅಲ್ಲಿ ಕುಕ್ ಮಾಡೋಂಥ ಜಾಗದಲ್ಲೇ ರೈಸು ಅನ್ಲಿಮಿಟೆಡಾಗಿ ಕೊಡ್ತಾರೆ. ಜೊತೆಗೆ 5 ವೆರೈಟಿಯ ಚಿಕನ್ ಐಟಮ್ನ ಕೊಡ್ತಾರೆ. ಅದು ಕೂಡ ಚೆನ್ನಾಗಿರುತ್ತೆ, ಬೆಸ್ಟಾಗಿರುತ್ತೆ. ಇಲ್ಲಿ ಎಲ್ಲ ಐಟಮ್ ತಿನ್ನೋದಕ್ಕಿಂತ ಒಂದು 5-6 ಐಟಮ್ ತಿಂದರೆ ಅಲ್ಟಿ ಕಾಂಬಿನೇಷನ್ ಆಗಿರುತ್ತೆ. ಅಲ್ಲೂ ಕೂಡ ಟ್ರೈ ಮಾಡ್ಬೋದು. ಸೊ ಯಾರು ಹೈಜನ್ ನೋಡ್ತೀನಿ, ತುಂಬ ನಾನು ಪಾರ್ಶ್ ಆಗಿದ್ದೀನಿ, ನಾನು ದೊಡ್ಡ ದೊಡ್ಡ ಹೋಟ್ಲು ಬೇಕಾದ್ರೆ ಅಲ್ಲೇ ಹೋಗಿ ಟ್ರೈ ಮಾಡಿ, ದೇವ್ರನಾಗ ಇಲ್ಲಿ ಬರೋಕೆ ಹೋಗ್ಬೇಡಿ. ಓನರ್ ಹೇಳಿದ್ದಾದರೆ ನಾವು ಮಾಡ್ತಿರೋದು ಹೆಂಗೆ ಸರ್, ಹಳ್ಳಿ ಶೈಲಿಯಲ್ಲಿ ಮಾಡ್ತೀವಿ, ಇಷ್ಟ ಇದ್ದರೆ ಬಂದು ಟ್ರೈ ಮಾಡಲಿ ಸರ್, ನಮ್ಮದೇನು ಫೋರ್ಸ್ಫುಲ್ ಇಲ್ಲ. ಬರ್ತಾರೆ, ಕೈ ವೀಡಿಯೋ ನೋಡ್ಕೊಂಬರ್ತಾರೆ, ಜಾಗ ನೋಡಿದ ತಕ್ಷಣ ಚೆನ್ನಾಗಿಲ್ಲ ಅಂದ್ಬಿಟ್ಟು ಹೋಗ್ತಾರೆ, ನಮಗೂ ಬೇಜಾರಾಗುತ್ತೆ ಅಂತ ಹೇಳ್ತಾಯಿದ್ರು. ನಿಮ್ಗೆ ಆ ಜಾಗದಲ್ಲಿ ನಿಂತ್ಕೊಂಡು ತಿನ್ನೋಕ್ಕಾಗಲ್ಲ ಅಂದರೆ ಈ ಕಡೆ ಬಂದು ಟ್ರೈ ಮಾಡಿ. ಊರಲ್ಲಿ ಜಾತ್ರೆ ಮಾಡಿದಾಗ ಸೇಮ್ ಇದೇ ಸೆಟಪಲ್ಲಿ ಮಾಡ್ತಾರೆ. ಒಂದು ಒಲೆ ಹಾಕ್ಬಿಟ್ಟು ಅದ್ರ ಮೇಲೆ ಸೌದೆ ಒಲೆಯಲ್ಲಿ ಕುಕ್ ಮಾಡೋ ಸೇಮ್ ಅವ್ರು ಏನು ಪ್ರೊಸೀಜರ್ ಮಾಡ್ತಾರೆ ಅದೇ ಪ್ರೊಸೀಜರ್ ಮಾಡ್ತಾರೆ. ಇಷ್ಟರು ಬಂದು ಟ್ರೈ ಮಾಡ್ಬೋದು, ನಿಜ ಚೆನ್ನಾಗಿದೆ. ಇಷ್ಟು ವೆರೈಟಿ ಐಟಮ್ನ ಒಂದೇ ಜಾಗದಲ್ಲಿ ಒಂದೇ ಟೈಮಲ್ಲಿ ಟ್ರೈ ಮಾಡ್ತೀನಿ ಅಂದರೆ ದೇವರಣೆಗೂ ಆಗಲ್ಲ, ಕಷ್ಟ ಇದೆ. ಬಟ್ ಇಲ್ಲಿ ಸಿಗುತ್ತೆ ನಿಮಗೆ 149 ರುಪೀಸ್ಗೆ ನಿಜ ವರ್ತ್ ಅಂತಲೇ ಹೇಳ್ತೀನಿ. ರೈಸು ಬೇರೆ ಜಾಗದಲ್ಲಿ ಸಿಗೋದು ಇಲ್ಲ ಇಷ್ಟು ವೆರೈಟಿ, ಎಲ್ಲನೂ ಒಂದೇ ತಟ್ಟೆಯಲ್ಲಿ ತಿನ್ನೋ ಥರದ್ದು.
ಬೇರೆ ಜಾಗದಲ್ಲಿ ಎಲ್ಲೂ ಸಿಗೋದು ಇಲ್ಲ ಆ್ಯಕ್ಚುಲಾಗಿ. ಹೌದು,
ಮಜಾ ಇದೆ, ಬೆಸ್ಟ್ ಇದೆ. ಸೊ ಆಲ್ರೆಡಿ ಜಾಗದ ಬಗ್ಗೆ ಹೇಳಿದ್ದೀನಿ ನಾನು. ನೀವೇನಾದರೂ ಸೇಲಂ ಕಡೆ ಬಂದರೆ ಒಂದು ವಿಸಿಟ್ ಕೊಡಿ, ಇಲ್ಲಿ ಫುಡ್ಸ್ನ ಟೇಸ್ಟ್ ಮಾಡಿ, ಟೇಸ್ಟ್ ಹೆಂಗಿತ್ತು ಅಂತ ನಾನು ಕಮೆಂಟ್ ತಿಳಿಸಿ. ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ಕೊತೀನಿ. ಕಿರಣ, ಏನಾದ್ರು ಹೇಳೋದಿದೆಯಾ?
ಏನಿಲ್ಲ, ಮಸ್ಟ್ ಟ್ರೈ ಮಾಡಿ.
ಹ್ಞೂ ಹ್ಞೂ
ನನಗಂತೂ ಫುಲ್ ಸ್ವೆಟ್ ಆಗ್ತಾಯಿದೆ. ನಾನು ಇನ್ನೂ ಕಂಪ್ಲೀಟ್ ಮಾಡೋದು ತುಂಬ ಇದೆ. ಇನ್ನೊಂದು ರೌಂಡ್ ನಾನು ವೈಟ್ ಪಲಾವ್ಗೆ ಹೋಗ್ತೀನಿ, ಗ್ರೇವಿ ಮುಗಿಸ್ತೀನಿ ಫಸ್ಟ್.
ಹ್ಞೂ ಓಕೆ, ಅಲ್ಲಿರುವಂಥ ಐಟಮ್ ಎಲ್ಲ ಮುಗಿಸ್ಕೊಂಡು
ಐಟಮ್ ಮುಗಿಸ್ಕೊಂಡು ಇನ್ನೊಂದು ಸರಿ ನಾನಂತೂ ಪಲಾವ್ ಅಂತೂ ಹೋಗೇ ಹೋಗ್ತೀನಿ. ಮಸ್ಟ್ ಟ್ರೈ ಅದು ಮಾತ್ರ.
ಓಕೆ.
ಓಕೆ.
ಸೊ ಇಲ್ಲಿಗೆ ವಿಡಿಯೋ ಮುಗಿಸ್ಕೊತೀವಿ. ಇದೇ ಥರ ಕಂಟೆಂಟ್ಸ್ಗಳಿಗೆ ನಮ್ಮ FOODIE KANNADIGA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೇರೆ ಇದೇ ಥರ ಯೂನಿಕ್ ಆಗಿರೋಂಥ ಕಂಟೆಂಟ್ ಸಿಗ್ತೀನಿ. ನಿಮ್ಗೆ ಯಾವ್ದಾದ್ರು ಕಂಟೆಂಟು ತಮಿಳ್ನಾಡು ಸುತ್ತಮುತ್ತ, ಸೇಲಮು, ಈರೋಡ್ ಸುತ್ತಮುತ್ತ ಇದ್ದರೆ ನಮಗೆ ತಿಳಿಸಿ, ಕಮೆಂಟ್ ಮಾಡಿ. ಬಾಯ್.